ನಮಸ್ಕಾರ ಎಲ್ಲರಿಗೂ, welcome back to the channel.
Hi, how are you?
Varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವು ದುಬೈಗೆ ಹೋಗ್ತಾ ಇದ್ದೇವೆ. ಅಲ್ಕೂಸಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಗ್ರ್ಯಾಂಡ್ ಆಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ತನಕ ನಾನು ಅಲ್ಲಿಗೆ ಹೋಗಿರಲಿಲ್ಲ, ಈ ವರ್ಷ ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇದ್ದೇನೆ. ದುಬೈಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗೆ ಆಚರಣೆ ಮಾಡ್ತಾರೆ ಅಂತ ಹೇಳುವುದನ್ನು ತೋರಿಸೋದಕ್ಕೋಸ್ಕರ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾನು ನಿಮಗೆ ಇನ್ನು ಅಲ್ಲಿ ಹೋಗಿ ಆದ್ಮೇಲೆ ಅಲ್ಲಿನ ವಿಡಿಯೋ ಒಂದಿಗೆ ಸಿಗ್ತೇನೆ. ಅಲ್ಲಿ ತನಕ ರಾಮ್ ರಾಮ್.
ಈ ಪೂಜೆ ಇದ್ದಿದ್ದು ಸ್ಪ್ರಿಂಗ್ಡೇಲ್ ಸ್ಕೂಲ್ ದುಬೈಯಲ್ಲಿ. ನಾವು ಹೋಗುವಾಗ ಸಂಜೆ ಐದೂವರೆ ಹಾಗೆ ಆಗಿತ್ತು. ಹಾಲ್ ಒಳಗಡೆ ಹೋಗ್ತಾ ಕುಂಕುಮ ಹಚ್ಚಿ ಹೂ ಕೊಟ್ಟು ನಮ್ಮನ್ನು ಸ್ವಾಗತಿಸಿದ್ರು. ಮತ್ತು ಬಂದ ಪ್ರತಿಯೊಬ್ಬರಿಗೂ ಎಂಚ ಉಲ್ಲಾರ ಅಂತ ಹೇಳಿ ಕೇಳ್ತಾ ಇದ್ರು. ನಾವು ಯಾವುದೇ ದೇಶದಲ್ಲಿರಲಿ, ನಮ್ಮ ನಾಡಿನ ಸಂಸ್ಕೃತಿಯನ್ನು ನಮ್ಮ ಮುಂದಿನ ಪೀಳಿಗೆಗೆ ಕಲಿಸುವುದು ತುಂಬಾ ಮುಖ್ಯ. ಇದನ್ನು ಮಾಡ್ತಾ ಇರುವ ಈ ತಂಡಕ್ಕೆ ನನ್ನದೊಂದು ನಮಸ್ಕಾರ. ಇಲ್ಲಿ ದೇವರಿಗೆ ತುಂಬ ವಿಧದ ಸೇವೆಯನ್ನು ಮಾಡ್ಬೋದಾಗಿತ್ತು. ನಾವು ಕುಂಕುಮಾರ್ಚನೆಯ ರಶೀದಿಯನ್ನು ಮಾಡಿದ್ವಿ. ಈಚೆ ಕಡೆ ಒಂದು ದೊಡ್ಡ ಮಕ್ಕಳ ಸೈನ್ಯ ನಿಂತಿತ್ತು. ಯಾಕೆ ಅಂತ ನೋಡಿದರೆ ಪಾನಕ ಹಂಚಲಿಕ್ಕೆ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ದೊಡ್ಡ ಹುಡುಗರೆಲ್ಲ ನಿಂತು ಪಾನಕ ಹಂಚ್ತಾ ಇದ್ರು. ನಾವಲ್ಲಿ ಒಳಗಡೆ ಹೋಗುವ ಹೊತ್ತಿಗೆ ಲಲಿತಾ ಸಹಸ್ರನಾಮ ಪಠಣ ಆಗ್ತಾ ಇತ್ತು. ಸೊ ಅದನ್ನು ಕೇಳ್ತಾ ಅಲ್ಲಿ ಕೂತ್ವಿ.
ಲಕ್ಷ್ಮಿ ನಿನ್ನ ನೋಡಲು ನಾಲಿಗೆ ಹೊರಳಿ ನುಡಿಯದಮ್ಮ, ನಿನ್ನ ಗಾನವ ಪಾಡಲು ಯಾವ ಭಾವದಿ ಯಾವ ರಾಗ ಹಾಡಿ ಪಾಡಲಿ ನಿನ್ನಯ ತಾಯಿ.
ದೇವರಿಗೆ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ದೇವರ ಮುಖ ಇಷ್ಟು ಲಕ್ಷಣವಾಗಿ ಇಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ಅಂತ ಹೇಳಿದರೆ ದೇವರನ್ನೇ ನೋಡ್ತಾ ಕೂತ್ಕೊಳ್ಳುವ ಅಂತ ಹೇಳಿ ಆಗ್ತಾ ಇತ್ತು.
ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಭ್ಯೋ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಇನಿತಿ ದಿನಟು ನಂಕು ಒಂಜಿ ಕೊರ್ನಿಯ ಭಾಗ್ಯ ಮಾತ ಪತ್ತು ಮನಸ್ಸು ಒಟ್ಟಿಗೆ ಸೇರೊಂದು ಆ ಮಲ್ಪುನ ಮಹಾತಾಯಿನ ಒಂದು ಎಲ್ಲೆ ಮಟ್ಟದ ಸೇವೆ. ಇಂಚನೆ ವರ್ಷ ವರ್ಷನೇ ಆ ತಾಯಿನ ಸೇವೆನ ಮಲ್ತೊಂದುಂಡು. ಅಂಚನೆ ಈ ವರ್ಷ ಹದಿನೇಳನೇ ವರ್ಷದ ಪೂಜೆಗೆ ಬತ್ತದ ಎತ್ತದ ಪೂಜೆಗೆ ಮಾತ ತಯಾರಿ ಆತಂಡು. ಅಂಚನೆ ಸುವಾಸಿನ ಮಾತ ಒಟ್ಟಿಗೆ ಸೇರೊಂದು ಲಲಿತಾ ಸಹಸ್ರನಾಮ ಪಾರಾಯಣನ ಮಲ್ತಿರು. ಅಂಚನೆ ದೀಪನ ಬೆಳಕು ಸಾರಿ ಸುರೂಟು ನಮ್ಮ ದೇವರನ್ನ ಪೂಜೆ ಮಲ್ಕೊಂಡಾಂಡಲ ಸುರೂಟು ನಮ್ಮ ದೇವರನ್ನ ಎದುರು ರಡ್ಡು ಫಲನ ಬತ್ತೊಂದು ದೇವರ ಪ್ರಾರ್ಥನೆ ಮಲ್ಕೊಡುಗೆ. ಮಾರ್ತಾಂಡವಾಯ ರಕ್ಷ ರಕ್ಷ ಜನಾರ್ದನ ರಕ್ಷ ರಕ್ಷ ಪರಮೇಶ್ವರಿ.
ಮಕ್ಕಳು ದೇವರ ಸ್ವರೂಪ ಅಂತ ಹೇಳ್ತಾರೆ. ಇನ್ನು ಕಲಿಯುಗದಲ್ಲಿ ದೇವರನ್ನು ಅತಿ ಸುಲಭದಲ್ಲಿ ಒಲಿಸುವ ಮಾರ್ಗ ಅಂತ ಹೇಳಿದರೆ ಅದು ಭಜನೆ. ಈ ಮಕ್ಕಳನ್ನು ನೋಡಿ ದೇವರೇ ಒಲಿದು ಬಂದು ಭಜನೆಯ ತಾಳಕ್ಕೆ ಕುಣಿದು ನಮ್ಮನ್ನೆಲ್ಲ ಅನುಗ್ರಹ ಮಾಡಿದಂತೆಯೇ ಇತ್ತು.
ನಂದಗೋಪ ಸುಕುಮಾರಾಯ ಗೋವಿಂದಾಯ ನಮೋ ನಮಃ.
ಗೋವಿಂದಾಯ ನಮೋ ನಮಃ. ಕಾಗದ ಬಂದಿದೆ ಕಮಲನಾಭನದು, ಕಾಗದ ಬಂದಿದೆ ಕಮಲನಾಭನದು.
ಓಂ ಪದ್ಮಾಲಯಾಯೈ ನಮಃ.
ಓಂ ಪದ್ಮಾಲಯಾಯೈ ನಮಃ.
ಓಂ ಪದ್ಮಾಯೈ ನಮಃ.
ಓಂ ಪದ್ಮಾಯೈ ನಮಃ.
ಓಂ ಶುಚಯೇ ನಮಃ.
ಓಂ ಶುಚಯೇ ನಮಃ.
ಓಂ ಸ್ವಾಹಾಯೈ ನಮಃ.
ಓಂ ಸ್ವಾಹಾಯೈ ನಮಃ.
ಓಂ ಸ್ವಧಾಯೈ ನಮಃ.
ಓಂ ಸ್ವದಾಯೈ ನಮಃ.
ಓಂ ಸುಧಾಯೈ ನಮಃ.
ಓಂ ಸುಧಾಯೈ ನಮಃ.
ಓಂ ಧನ್ಯಾಯೈ ನಮಃ.
ಓಂ ಧನ್ಯಾಯೈ ನಮಃ.
ಓಂ ಹಿರಣ್ಮಯ್ಯೈ ನಮಃ.
ಓಂ ಹಿರಣ್ಮಯೈ ನಮಃ.
ಓಂ ಲಕ್ಷ್ಮೀ ನಮಃ.
ಓಂ ಲಕ್ಷ್ಮೀ ನಮಃ.
ಓಂ ನಿತ್ಯಪುಷ್ಟಾಯೈ ನಮಃ.
ಓಂ ನಿತ್ಯಪುಷ್ಟಾಯೈ ನಮಃ.
ಓಂ ವಿಭಾವರ್ಯೈ ನಮಃ.
ಓಂ ವಿಭಾವರ್ಯೈ ನಮಃ.
ಓಂ ಆದಿತ್ಯೈ ನಮಃ.
ಓಂ ಆದಿತ್ಯೈ ನಮಃ.
ಓಂ ದಿತ್ಯೈ ನಮಃ.
ಓಂ ದಿತ್ಯೈ ನಮಃ.
ಓಂ ದೀಪ್ತಾಯೈ ನಮಃ.
ಓಂ ದೀಪ್ತಾಯೈ ನಮಃ.
ಪಾವನೇ ದೇವಿ ಮಹಾಲಕ್ಷ್ಮೀ ಮಹಸ್ವತಿ ಸರ್ವಜ್ಞೇ ಸರ್ವರದೆ ಸರಟ್ಟಭಯಂಕರಿ ಸರ್ವದುಃಖರಿ ದೇವಿ ಮಹಾಲಕ್ಷ್ಮೋದರಿ ಯದ್ಯಪದ್ಯಪದೇ ದೇವಿ ಭುಕ್ತಿಪದ್ಯಪದಾನಿ ಮಂತ್ರಮೂರ್ತಿ ಮಹಾದೇವಿ ಮಹಾಲಕ್ಷ್ಮಿ ನಮೋದರಿ. ಓಂ ಮಹಾಲಕ್ಷ್ಮೀ ಪಡೆ ಭಗವಾನಾಯ ಸರ್ವವಿದ್ಯಮಾಪ್ನೋತಿ ರಾಜ್ಯಂ ಪ್ರಾಪ್ನೋತಿ ಸರ್ವದಾ. ಏಕಕಾಲವಿಡೇ ನಿತ್ಯಮಾಪಾಪನಾಶನಂ ದ್ವಿಕಾಲವಿಡಿತ್ತಂ ಧನಧಾನ್ಯವದಃ ತ್ರಿಕಾಲವಿಡಿತ್ತಮಾಜತ್ವವಿನಾಶನಂ ಮಹಾಲಕ್ಷ್ಮೀ ನಿತ್ಯ ವರದಾ ಶುಭ ಪ್ರಸನ್ನ ವರದಾ ಶುಭ ಪ್ರಸನ್ನ ವರದಾ ಶುಭ.
ಮಂದರ ಮನಿ ನಿನಗೆ ವಂದಿಸಿ ಬೇಡುವೆ, ಮಂದರ ಮನಿ ನಿನಗೆ ವಂದಿಸಿ ಬೇಡುವೆ, ಮಂದರ ಮನಿ ನಿನಗೆ ವಂದಿಸಿ ಬೇಡುವೆ, ಮಂದರ ಮನಿ ನಿನಗೆ ವಂದಿಸಿ ಬೇಡುವೆ. ಇಂದಿರೇಶನ ಮುಂದೆ ನಿಂತು ನಮ್ಮನಿ ತನಕ, ಇಂದಿರೇಶನ ಮುಂದೆ ನಿಂತು ನಮ್ಮನಿ ತನಕ, ಬಾರೆ ಬಾರೆ ನಮ್ಮನಿ ತನಕ ಅಮ್ಮ.
ಈ ಕಾರ್ಯಕ್ರಮದ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತ ಹೇಳಿದರೆ ಅದು ಕುಣಿತ ಭಜನೆ. ಟೋಟಲ್ ಆಗಿ ಮೂರು ಟೀಮ್ ಪರ್ಫಾರ್ಮ್ ಮಾಡಿತ್ತು. ಮಕ್ಕಳು, ಟೀನೇಜರ್ಸ್ ಮತ್ತು ಲೇಡೀಸ್. ಒಟ್ಟು ಅರವತ್ತರಿಂದ ಅರವತ್ತೈದು ಜನ ಪಾರ್ಟಿಸಿಪೇಟ್ ಮಾಡಿದರು. ಪರ್ಫಾರ್ಮೆನ್ಸ್ ಅಂತೂ ಸೂಪರ್ ಸೇ ಊಪರ್.
ದೈವ ಸಮಯದಲ್ಲಿ ಎದ್ದು ಬಾರೆಂದರೆ ಅಲ್ಲಿದ್ದ ರಕ್ತಸರನೆಲ್ಲ ಎರಿದಾತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಒತ್ತಾಗಿ ಹಾರಿದನೆ ಆಕಾಶಕ್ಕೆ. ದೂರವೆಂದು ದಾರಿಯನೆ ನಿರ್ಮಿಸಿದ ವೀರರಾಮರ ಬಂಟ ಹನುಮಂತನೇ. ದಾರಿ ದೂರವೆಂದು ದಾರಿಯನೆ ನಿರ್ಮಿಸಿದ ವೀರರಾಮರ ಬಂಟ ಹನುಮಂತನೇ. ಮುದ್ದು ರಾಮರ ಬಂಟ ಬುದ್ಧಿಯುಳ್ಳ ಹನುಮಂತ ಮದ್ದಾಗಿ ಹಾರಿದನೆ ಆಕಾಶಕ್ಕೆ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನಾದ ಮುಖ್ಯ ಪ್ರಾಣ ಹಯವದನ ನಾದೂತನೇ. ಸೀತಾದೇವಮ್ಮನಿಗೆ ಪ್ರೀತಿಯ ಬಂಟನ ಮುಖ್ಯ ಪ್ರಾಣ ಹಯವದನ ನಾದೂತನೇ.
ಮುದ್ದು ರಾಮನ ಬಂಟ ಬುದ್ಧಿಯುಳ್ಳ ಹನುಮಂತ ರುದ್ರಾಭಿಮಾನಿಯನೇ ಆಕಾಶನೇ ಮುದ್ದು ರಾಮನ ಬಂಟ ಬುದ್ಧಿಯುಳ್ಳ.
ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ಸುತ್ತಮುತ್ತಲು ಸಾವಿರಾರು ಸಾಲು ದೀವಿಗೆ ಅಟ್ಟು ದಿಕ್ಕಲಿ ಬೆಳಗುತ್ತಿದ್ದ ಹಗಲು ಬತ್ತಿಯು. ವಿಸ್ತಾರದಿ ಭೂಸುರರು ಸುತ್ತುಗಟ್ಟಿ ನಿಂತಿರಲು ಮತ್ತೆ ನಮ್ಮೊಳೆಂದು ತೇಜ ಮೆಲ್ಲನೆ ನಡೆಸುತ್ತ ಜಾಣ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ತಾಳ ಶಂಖಭೇ ತಂಬೂರಿ ಮೊದಲಾದ ಮೇಲು ಪಂಚಾಂಗಗಳೆಲ್ಲ ಹೊಗಳಿ ಹೊಗಳಲು ಗಾಳಿ ಗೋಪುರದ ಮುಂದೆ ಗಾಳಿಯಾಡುತ್ತಾ ಸುದುರ ಧೂಳಿಯನ್ನು ಎಬ್ಬಿಸಿ ಒಯ್ಯಾರಿ ನೃತ್ಯದ ಗಾನ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ರಂಭೆ ಮೊದಲಾದ ಸುರರ ರಮಣೀಯರು ತುಂಬಿದ ಆರತಿ ಎತ್ತಿ ಕೂಡಿ ಪಾಡಲು ಶಂಭು ಮುಖ ನಿಚ್ಚಳನೆ ಸ್ವಾಮಿ ಪರಾಗನೆನುತ ಅಂಬುದಿ ಭಾವಾತಿಗಳ ಆಡುತ್ತ ಶ್ರೀರಂಗಧಾಮ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೀರಿ ಮೆರೆದು ಬಂದ.
ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ. ರಾಜಬೀದಿಯೊಳಗಿಂದ ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ. ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ. ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ. ಕಸ್ತೂರಿ ರಂಗ ತೇಜ ನೇರಿ ಮೆರೆದು ಬಂದ.
ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಮಾತಾ ಧರ್ಮದ ಕುಲುಲ ಮಾತಾ ಭಕ್ತರು ಸೇರ್ದು ರತನು ವೈಪುಗ, ಬ್ರಹ್ಮ ರತನು ವೈಪುಗ, ದೇವಿನ ಸ್ಮರಣೆ ಮಲ್ಪುಗ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಮುಲ್ಕಿ ಸೀಮೆದ ಭಕ್ತರು ಸೇರುದು ಮಲ್ಲಿಗೆ ಪೂಡು ಶೃಂಗಾರ ಮಲ್ಪುವೆರು. ಮುಲ್ಕಿ ಸೀಮೆದ ಭಕ್ತರು ಸೇರುದು ಮಲ್ಲಿಗೆ ಪೂಡು ಶೃಂಗಾರ ಮಲ್ಪುವೆರು. ದರ್ಶನ ಕೊರಡಮ್ಮ ದುರ್ಗಾಂಬಿಕೆ, ಕರುಣೆ ದೀದು ಕಾಪುಲೆಮ್ಮ ಜಗದಂಬಿಕೆ. ದರ್ಶನ ಕೊರಡಮ್ಮ ದುರ್ಗಾಂಬಿಕೆ, ಕರುಣೆ ದೀದು ಕಾಪುಲೆಮ್ಮ ಜಗದಂಬಿಕೆ. ಹೇ ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು.
ಶಾಂಭವಿ ತೀರ್ಥೊಡು ದೇವಿನ ಯಾತ್ರೆ, ಭಕ್ತೆರ್ನ ಪಾಲುಗು ಪೊರ್ಲುದ ಜಾತ್ರೆ. ಶಾಂಭವಿ ತೀರ್ಥೊಡು ದೇವಿನ ಯಾತ್ರೆ, ಭಕ್ತೆರ್ನ ಪಾಲುಗು ಪೊರ್ಲುದ ಜಾತ್ರೆ. ಕಣ್ಣಾರೆ ತೂವೊಡು ದೇವಿ ಜಾತ್ರೆ, ಕೈ ಮುಗಿದು ನಟ್ಟು ನೋಡು ಪುಣ್ಯ ವರಲೆನೆ. ಕಣ್ಣಾರೆ ತೂವೊಡು ದೇವಿ ಜಾತ್ರೆ, ಕೈ ಮುಗಿದು ನಟ್ಟು ನೋಡು ಪುಣ್ಯ ವರಲೆನೆ. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಬಪ್ಪನಾಡುದ ದೇವಿ ದುರ್ಗೆ ಬತ್ತೆರು, ಬ್ರಹ್ಮರಥ ಏರೊಂದು ದೇವಿ ಬತ್ತೆರು. ಮಾತಾ ಧರ್ಮದ ಕುಲುಲ ಮಾತಾ ಭಕ್ತರು ಸೇರ್ದು ರತನು ವೈಪುಗ, ಬ್ರಹ್ಮ ರತನು ವೈಪುಗ, ದೇವಿನ ಸ್ಮರಣೆ ಮಲ್ಪುಗ. ಬಪ್ಪನಾಡುದ ದೇವಿ ದುರ್ಗೆ ಬತ್ತಿರು, ಬ್ರಹ್ಮರಥ ಏರೊಂದು ದೇವಿ ಬತ್ತಿರು. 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 ಬ್ರಹ್ಮರಥ ಏರೊಂದು ದೇವಿ ಬತ್ತಿರು. ಬ್ರಹ್ಮರಥ ಏರೊಂದು ದೇವಿ ಬತ್ತಿರು. ಬ್ರಹ್ಮರಥ ಏರೊಂದು ದೇವಿ ಬತ್ತಿರು.
ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಹುತ ಬಾರೆ. ಕುಂಕುಮಾಂಕಿತೆ ಪಂಕಜ ಲೋಚನೆ ವೆಂಕಟರಮಣನ ವಿಕಾದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಸ್ವಾಮಿ ಸಂತಾನಲಕ್ಷ್ಮಿ ಪ್ರಪಾದಯ ಜಯ ಕಮಲಾಸಿನಿ ಸಂಗತದಾಯಿನಿ ಜ್ಞಾನ ವಿಕಾಸಿನಿ ಗಾನಮಯೇ ಅನುದಿನವರ್ಜಿತ ಕುಂಕುಮದೋಸ ಪೂಜಿತ ವಾಸಿತ ವಾಜಮುಖಿ
ಲಕ್ಷ್ಮೀ ದೇವಿಗೆ ಆರತಿಯ ಎತ್ತಿರೆ, ಅರಶಿನ ಕುಂಕುಮ ಹಚ್ಚಿ ಹೂಮಾಲೆ ಹಾಕಿರೆ. ಧಾನ್ಯಲಕ್ಷ್ಮಿಗೆ ನೀವು ಧೂಪ ದೀಪ ಹಚ್ಚಿರೆ, ಲಕ್ಷ್ಮಿಗೆ ನೀವು ಧೂಪ ಹಚ್ಚಿರೆ ಕನಕಲಕ್ಷ್ಮಿ ದೇವಿ ನೈವೇದ್ಯವ ತಂದಿರಾಯ ಮಂಗಳಂ ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಳಂ. ಗುರುದೇವ ಮಂಗಳಂ ಸದ್ಗುರುದೇವ ಮಂಗಳಂ, ಗುರುದೇವ ಮಂಗಳಂ ಸದ್ಗುರುದೇವ ಮಂಗಳಂ, ಗಜಾನನಾಯ ಮಂಗಳಂ ಷಡಾನನಾಯ ಮಂಗಳಂ, ಗಜಾನನಾಯ ಮಂಗಳಂ ಷಡಾನನಾಯ ಮಂಗಳಂ, ಶಂಕರಾಯ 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 ಮಂಗಳಂ, ಶಂಕರಾಯ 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 ಮಂಗಳಂ, ಶಂಕರಿ ಮನೋಹರಾಯ ಶಾಶ್ವತಾಯ ಮಂಗಳಂ. ಯೋ ವಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಇವತ್ತಿನ ದಿವಸ ಎಲ್ಲ ಭಕ್ತ ಅಭಿಮಾನಿಗಳು ಸೇರಿಕೊಂಡು ಆ ವರಮಹಾಲಕ್ಷ್ಮಿ ತಾಯಿಯ ಪೂಜೆಯನ್ನು ವಿಜೃಂಭಣೆಯಿಂದ ಮಾಡಲಾಗಿದೆ. ಮಂಗಳಾರತಿಯ ಹಂತಕ್ಕೆ ಬಂದು ತಲುಪಿದ್ದೇವೆ, ಪ್ರಸನ್ನ ಪೂಜೆಯ ಹಂತಕ್ಕೆ ಬಂದು ತಲುಪಿದ್ದೇವೆ. ಪ್ರಸನ್ನ ಪೂಜೆ ಎಂದು ಹೇಳಿದರೆ ನಾವು ದೇವರನ್ನು ಕರೆದು ಶಾಸ್ತ್ರದಲ್ಲಿ ಹೇಳಿದ ಪ್ರಕಾರವಾಗಿ ಧ್ಯಾನ ಆವಾಹನಾದಿ ಷೋಡಶ ಉಪಚಾರಗಳನ್ನೆಲ್ಲ ಮಾಡಿಕೊಂಡು ಮಹಾತಾಯಿಗೆ ಇಷ್ಟವಾದಂತಹ ಹಾಲು ಪಾಯಸವನ್ನು ನೈವೇದ್ಯವನ್ನು ಮಾಡಿ ಹಣ್ಣು ಹಂಪಲುಗಳನ್ನೆಲ್ಲ ಇಟ್ಟು ಮಹಾತಾಯಿಗೆ ಇಷ್ಟವಾದಂತಹ ನೃತ್ಯ ಸೇವೆ ಭಜನೆ ಸೇವೆಯನ್ನು ಮಾಡಿಕೊಂಡು ಕಡೆಗೆ ನಾವು ಮಂಗಳ ಆರತಿಯನ್ನು ಮಾಡಿದ್ದೇವೆ. ಮಾಂಗಲ್ಯೇ ದೇವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೇ. ವರಮಹಾಲಕ್ಷ್ಮೀ ತಾಯಿ ಪಾದಾರ್ಧಕ್ಕೆ ಗೋವಿಂದಾನಿ ಗೋವಿಂದ.
ಪೂಜೆ ತುಂಬಾ ಚೆನ್ನಾಗಾಯಿತು, ನಂಗಂತೂ ತುಂಬಾ ಖುಷಿ ಆಯಿತು. ನಿಮಗೆ ಹೇಗನ್ನಿಸ್ತು ನನ್ನ ಈ ವಿಡಿಯೋ ನೋಡಿ ಅಂತ ಹೇಳೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ನಿಮಗೆ ಏನು ಸಿಗ್ತೇನೆ ನನ್ನ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ take care, bye bye, Ram Ram.
Take care, bye bye. Ram Ram.